ಬಗ್ಗೆ ತಯಾರಿ ಸರ್?
ತಮಗೆಲ್ಲ ತಿಳಿದಿರುವ ಹಾಗೆ ಗಣೇಶೋತ್ಸವ 27ನೇ ತಾರೀಕಿಂದ ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ಸ್ಟಾರ್ಟ್ ಆಗಿದೆ. ತರೀಕೆರೆಯಲ್ಲಿ ನಾಳೆ ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನೆ ಮೆರವಣಿಗೆ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಇಲಾಖೆಯಿಂದ ಎಲ್ಲ ರೀತಿಯ ಒಂದು ಪ್ರಿಪ್ರೇಷನ್ಸನ್ನು ಮಾಡಲಾಗಿದೆ. ಸೆಕ್ಟರ್ ಮೆಜಿಸ್ಟ್ರೇಟ್ಸ್ಗಳನ್ನು ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮೆಜಿಸ್ಟ್ರೇಟ್ಸ್ ಅಂಥೇಳಿ ಗ್ರೂಪ್ ಎ ಅಧಿಕಾರಿಗಳನ್ನು ನೇಮಿಸಲಾಗಿದೆ. ಚೆಕ್ ಪೋಸ್ಟ್ಗಳನ್ನು, 8 ಚೆಕ್ ಪೋಸ್ಟ್ಗಳನ್ನು ಇಲ್ಲಿ ತರೀಕೆರೆಗೆ ಅಂತ ತೆಗೆಯಲಾಗಿದೆ. ಸಂಘಟಕರ ಜೊತೆ, ಆಯೋಜಕರ ಜೊತೆ ಮತ್ತು ಯಾರು ಯುವಕರಿದ್ದಾರೆ ಅವ್ರ ಜೊತೆ ಮಲ್ಟಿಪಲ್ ಟೈಮ್ಸು, ಅಂದರೆ ಸುಮಾರು ಸಾರಿ ನಮ್ಮ DSP ಅವರ ನೇತೃತ್ವದಲ್ಲಿ, ನಮ್ಮ ಅಡಿಷನಲ್ SP ಅವರ ನೇತೃತ್ವದಲ್ಲಿ ಸಭೆಗಳನ್ನು ಕರೆದು ಅವ್ರಿಗೆ ಎಲ್ಲ ರೀತಿಯ ಸೂಚನೆಗಳನ್ನು ಕೊಡಲಾಗಿದೆ. ಅವರು ಸಹಿತ ನಮಗೆ ಒಳ್ಳೆ ರೀತಿಯ ಸಹಕಾರವನ್ನು ಕೊಡ್ತೇವೆ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ವಾಲಂಟಿಯರ್ಸನ್ನು ಅವರಿಗೆ ನೇಮಿಸಲಿಕ್ಕೆ ಹೇಳಿದ್ದೇವೆ. ಮತ್ತು ಬಂಟಿಂಗ್ಸು, ಬ್ಯಾನರ್ಸು ಇದೇನಿದೆ ಅದು ಯಾವುದೇ ರೀತಿಯ ಪ್ರೊವೋಕೇಟಿವ್ ಆಗಲಿ, ಇನ್ನೊಂದು ಧರ್ಮಕ್ಕೆ ಧಕ್ಕೆ ಆಗುವಂತಹ, ಭಾವನೆಗಳಿಗೆ ಧಕ್ಕೆ ಆಗುವಂಥದ್ದು ಯಾವುದೂ ಹಾಕುವಾಗಿಲ್ಲ. ಮತ್ತು ಹಾಕಿರ್ತಕ್ಕಂಥದ್ದಕ್ಕೆ ಎಲ್ಲದಕ್ಕೂ ಪರ್ಮಿಷನ್ ಕಡ್ಡಾಯ ಅಂತಕ್ಕಂಥದ್ದು ತಿಳಿಸಿದ್ದೇವೆ ಅವರಿಗೆ. ಇನ್ನು ನಾಳೆ ಮೆರವಣಿಗೆ ಟೈಮಲ್ಲಿ ಅತಿರೇಕದ ವರ್ತನೆ ಯಾವುದೇ ಕಾರಣಕ್ಕೂ ಹಾಕೂಡ್ದು. ಅತಿರೇಕದ ವರ್ತನೆ ಆದರೆ ಅದಕ್ಕೆ ಕಾನೂನು ರೀತಿಯನ್ನು ಕ್ರಮವನ್ನು ನಾವು ತೆಗೆದುಕೊಳ್ತೇವೆ. ಸಾಕಷ್ಟು ಫೋರ್ಸನ್ನು ನಾವು ಡಿಪ್ಲಾಯ್ ಮಾಡಿದ್ದೇವೆ. 3 KSRP, 4 DR ಪಾರ್ಟಿಗಳು, ಮತ್ತು ಸಿವಿಲ್ ಸ್ಟಾಫು, ಹೋಮ್ ಗಾರ್ಡ್ಸು, ಮತ್ತು ಜಿಲ್ಲೆಯಾದ್ಯಂತ ನಮ್ಮ ಅಡಿಷನಲ್ SP ಅವರ ನೇತೃತ್ವದಲ್ಲಿ ನಾಳೆ ಬಂದೋಬಸ್ತ್ ಜರುಗುತ್ತೆ. ಡ್ರೋನ್ ಸರ್ವೆಲೆನ್ಸ್ ಮಾಡಿದ್ದೇವೆ. ಡ್ರೋನ್ ಯೂಸ್ ಮಾಡ್ತಾ ಇದ್ದೇವೆ ನಾವು ಬಂದೋಬಸ್ತಿಗೆ. ಮೆರವಣಿಗೆ ಎಲ್ಲೆಲ್ಲಿ ಸಾಗ್ತದೆ ಅಲ್ಲೆಲ್ಲ CC ಕ್ಯಾಮ್ರಾಗಳನ್ನು ಹಾಕಿದ್ದೇವೆ. CC camera ಕಣ್ಗಾವಲು ಇರುತ್ತೆ. ಸೊ ಎಲ್ಲ ಮೆರವಣಿಗೆ ಉದ್ದಕ್ಕೂ ಏನೇನಿದೆ ನಮ್ಮದಲ್ಲಿ ಈಗ 125 CC ಕ್ಯಾಮ್ರಾಗಳು ಮೆರವಣಿಗೆ ಏನು ಪ್ಲೇಸ್ ಇದೆ ಅದರಲ್ಲೆಲ್ಲ ಅಲ್ಲಿ ಇದೆ.
ಇಲ್ಲ ಸರ್, ಎಷ್ಟು CCTV camera ಹಾಕ್ಸಿದ್ರಿ?
ಸೊ ಅದಕ್ಕೆ ಅಂತ ಸಪ್ರೇಟ್ ಟೀಮ್ ಇದೆ, ಮಫ್ತಿ ಟೀಮ್ ಇದೆ, ಸ್ಕೈ ಸೆಂಟ್ರಿಗಳನ್ನು ಹಾಕ್ಕೊಂಡಿದ್ದೀವಿ. ಎಲ್ಲ ರೀತಿಯ ಸಿದ್ಧತೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ನಾವು ಆಯೋಜಕರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು ಒಂದೇ, ಗಣೇಶೋತ್ಸವ ಸಾಂಪ್ರದಾಯಿಕವಾಗಿ ವಿಜೃಂಭಣೆಯಿಂದ ಜರುಗಲಿ, ಆದರೆ ಯಾವುದೇ ಕಾರಣಕ್ಕೂ ಅತಿರೇಕದ ವರ್ತನೆ ಸಹಿಸಲ್ಲ ಇಲಾಖೆ. ಮತ್ತು ಬೇರೆ ಪಬ್ಲಿಕ್ಕಿಗೆ ಸಂಚಾರಕ್ಕೆ ಬೇರೆ ಧರ್ಮದವರ ಒಂದು ಭಾವನೆಗಳಿಗೆ ಧಕ್ಕೆ ಬರಲಾರ್ದಂಗೆ ನಾವು ಮಾಡಬೇಕಾಗತ್ತೆ. ಗಣೇಶೋತ್ಸವಕ್ಕೆ ಅದರದ್ದೇ ಆಗಿರ್ತಕ್ಕಂಥ ಉದ್ದೇಶ ಇರೋದ್ರಿಂದ ಆ ಉದ್ದೇಶ ಈಡೇರಲಿ, ಗಣೇಶ ಎಲ್ಲರಿಗೂ ಆಶೀರ್ವಾದ ಮಾಡಲಿ, ಮುಂದೆ ಬರ್ತಕ್ಕಂಥ ಎಲ್ಲ ಒಂದು ಸತ್ಕಾರ್ಯಗಳಲ್ಲಿ ಗಣೇಶ ನಮ್ಮ ಜೊತೆ ಇರಲಿ ಅಂತೇಳಿ ನಾನು ಆಶಿಸಿ, ಎಲ್ಲ ತರೀಕೆರೆಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಸಹಿತ ನಮ್ಮ ಪೊಲೀಸ್ ಇಲಾಖೆಯಿಂದ ಗಣೇಶೋತ್ಸವದ ಶುಭಾಶಯಗಳನ್ನು ಕೋರಿ, ತಮಗೆಲ್ಲ ಗೊತ್ತಿದೆ, 5ನೇ ತಾರೀಕಿಗೆ ಈದ್ ಮಿಲಾದ್ ಇದೆ. ಸೊ ಈದ್ ಮಿಲಾದಕ್ಕೂ ಸಹಿತ ನಾನು ಎಲ್ಲ ಮುಸ್ಲಿಂ ಬಾಂಧವರಿಗೆ ಮತ್ತು ಸಾರ್ವಜನಿಕರಿಗೆ ಒಂದು ಶುಭಾಶಯಗಳನ್ನು ಕೋರ್ತೇನೆ. ಎರಡೂ ಹಬ್ಬಗಳು ಸೌಹಾರ್ದಯುತವಾಗಿ ನಡೀಲಿ, ಶಾಂತಿಯುತವಾಗಿ ನಡೀಲಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಬಹಳ ಒಂದು ಹೋದ ವರ್ಷ ಏನಾಗಿತ್ತು ಅದಕ್ಕಿಂತ ಒಂದು ಹೆಚ್ಚಿನ ಒಂದು ಮುತುವರ್ಜಿಯನ್ನು ವಹಿಸ್ಕೊಂಡ್ಬಿಟ್ಟು ಅದು ನಾವು ಬಂದೋಬಸ್ತನ್ನು ಮಾಡಿದ್ದೇವೆ. ನಾಳೆ ಸ್ವತಃ ನಾನೇ ಇಲ್ಲಿ ಇರ್ತೇನೆ. ಸೊ ಆಯೋಜಕರಿಗೂ ನಾವು ಅವ್ರ ಜೊತೆ ಮಾತಾಡಿಕೊಂಡು ನಾಳೆ ಯಾವುದೇ ರೀತಿ ಅಹಿತಕರ ಘಟನೆ ಆಗಲಾರ್ದಂಗೆ ಬಂದೋಬಸ್ತನ್ನು ಮಾಡ್ಕೋತೇವೆ.
Okay sir.
Thank you.